Suddi ಸಮಯಕ್ಕೆ ಸ್ವಾಗತ. ನಾನು ಆರ್ ಜೆ ಮಂಜು ಹಿರೋಳಿ. kalaburagi ಯ ಕಾರ್ಮಿಕ ನಾಯಕರು ಹಾಗೂ ಮಾಜಿ ಸಚಿವರಾದ ಎಸ್ ಕೆ ಕಾಂತಾ ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಂಗಳೂರಿನಲ್ಲಿ ಮಂಗಳವಾರ ಅರಸು ಪ್ರಶಸ್ತಿ ನೀಡಿ ಗೌರವಿಸಿದರು.
ಸಮಾಜದಲ್ಲಿ ಬಡತನ ಮತ್ತು ಜಾತಿ ವ್ಯವಸ್ಥೆ ಸಂಪೂರ್ಣವಾಗಿ ತೊಲಗದೆ ಸಮ ಸಮಾಜ ನಿರ್ಮಾಣ ಸಾಧ್ಯವಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಅವರು ಮಂಗಳವಾರ ಬೆಂಗಳೂರಿನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಿನಲ್ಲಿ ಆಯೋಜಿಸಲಾಗಿದ್ದ ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ್ ಅರಸು ಅವರ ನೂರ ಒಂಬತ್ತನೆಯ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಮಾಜದಲ್ಲಿ ಮೇಲು ಕೀಳು ಇರಬಾರದು, ಬಡವ ಬಲ್ಲಿದ ಇರಬಾರದು, ಜಾತಿ ವ್ಯವಸ್ಥೆ ಇರಬಾರದು, ಎಲ್ಲರೂ ಮನುಷ್ಯರಾಗಿ ಸಮಾನವಾಗಿ ಬದುಕಬೇಕು ಎಂಬುದೇ ಬಸವಾದಿ ಶರಣರ ಕನಸು. ಇದೇ ತತ್ವದ ಆಧಾರದ ಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ರಚಿಸಿದರು. ಸಾಮಾಜಿಕ ನ್ಯಾಯದ ಹರಿಕಾರರಾದ ದೇವರಾಜ್ ಅರಸು ಅವರು ಸಹ ಈ ತತ್ವ ಸಿದ್ಧಾಂತಗಳ ಆಧಾರದಲ್ಲಿ ಆಡಳಿತ ನಡೆಸಿ ರಾಜ್ಯದಲ್ಲಿ ಹಲವಾರು ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದರು. ದೇವರಾಜ ಅರಸು ಅವರು ಅರಸು ಮನೆತನದಲ್ಲಿ ಹುಟ್ಟಿದರು. ಸಮಾಜದ ತಳ ಸಮುದಾಯವಾದ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರ ಬಗ್ಗೆ ಬಹಳ ಕಾಳಜಿ ಹೊಂದಿದ್ದರು. ಸಮಾಜದಲ್ಲಿನ ಅಸಮಾನತೆಯನ್ನು ಹೋಗಲಾಡಿಸಲು, ಎಲ್ಲರಿಗೂ ಸಮಾನ ಅವಕಾಶ ಕಲ್ಪಿಸಲು ನಮ್ಮ ಸಂವಿಧಾನ ಒತ್ತು ನೀಡಿದೆ. ಇದೇ ಹಾದಿಯಲ್ಲಿ ಸಂವಿಧಾನಕ್ಕೆ ಬದ್ಧವಾಗಿ ನಾವು ಆಡಳಿತ ನಡೆಸುತ್ತಿದ್ದೇವೆ. ನೆಹರು ಕಾಲದಿಂದ ಇಂದಿನವರೆಗೂ ಅಸಮಾನತೆಯ ಸಮಾಜವನ್ನು ತೊಡೆದು ಸಮ ಸಮಾಜ ನಿರ್ಮಾಣಕ್ಕಾಗಿ ನಿರಂತರವಾಗಿ ಪ್ರಯತ್ನಗಳನ್ನು ನಡೆಸಲಾಗಿದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಇನ್ನು ನಮ್ಮಲ್ಲಿ ಸಾಮಾಜಿಕ ಸಮಾನತೆ ಸಾಧ್ಯವಾಗಿಲ್ಲ. ಸಮಾನವಾಗಿ ಸಂಪತ್ತು ಹಂಚಿಕೆ ನಮಗೆ ಸಾಧ್ಯವಾಗಿಲ್ಲ. ವ್ಯಕ್ತಿಯನ್ನು ಜಾತಿ ಆಧಾರದಲ್ಲಿ ಗುರುತಿಸುವಂತಹ ವ್ಯವಸ್ಥೆ ಇನ್ನು ನಮ್ಮಲ್ಲಿ ಇದೆ. ಜನರನ್ನು ಅವರ ಪ್ರತಿಭೆಯ ಮೇಲೆ, ವ್ಯಕ್ತಿತ್ವದ ಮೇಲೆ ಗುರುತಿಸದೆ ಜಾತಿ ಆಧಾರದಲ್ಲಿ ಗುರುತಿಸಲಾಗುತ್ತಿದೆ. ಆದರೆ ಯಾರು ಕೂಡ ಜಾತಿ ಆಧಾರದಲ್ಲಿ ಸಮಾಜದಲ್ಲಿ ಪ್ರತಿಭಾವಂತರಾಗಲು ಸಾಧ್ಯವಿಲ್ಲ. ಸರಿಯಾದ ಅವಕಾಶಗಳು ಸಿಕ್ಕಿದರೆ ಮಾತ್ರ ಪ್ರತಿಭಾವಂತರಾಗಲು ಸಾಧ್ಯ. ಬಸವಾದಿ ಶರಣರು ಎಂಟುನೂರು ವರ್ಷಗಳ ಹಿಂದೆಯೇ ಸಮಾನತೆಗಾಗಿ ಸಾಮಾಜಿಕ ಕ್ರಾಂತಿಯನ್ನು ಮಾಡಿದರು. ಆದರೆ ಸಂಪೂರ್ಣ ಸಮ ಸಮಾಜ ನಿರ್ಮಾಣ ಇನ್ನೂ ಸಾಧ್ಯವಾಗಿಲ್ಲ. ಪ್ರತಿಯೊಬ್ಬರಿಗೂ ಶಿಕ್ಷಣ ಹಾಗೂ ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದರೆ ಮಾತ್ರ ಜಾತಿ ವ್ಯವಸ್ಥೆ ಹೋಗಬಹುದು. ಇದಕ್ಕಾಗಿಯೇ ಅರಸು ಅವರು ದಲಿತರು, ಮಹಿಳೆಯರು, ರೈತರು, ಅಲ್ಪಸಂಖ್ಯಾತರ ಶಿಕ್ಷಣಕ್ಕೆ ಒತ್ತು ನೀಡಿದರು. ಮಲಹೊರುವ ಪದ್ಧತಿ ಸೇರಿದಂತೆ ಅನೇಕ ಅನಿಷ್ಟ ಪದ್ಧತಿಗಳನ್ನು ನಿರ್ಮೂಲನೆ ಮಾಡಿದರು. ಎಲ್ಲರಿಗೂ ಸಮಾನ ಅವಕಾಶ ಸಿಗಲು ಹಾವನೂರು ಅವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗದ ಆಯೋಗ ರಚನೆ ಮಾಡಿ ಎಷ್ಟೇ ವಿರೋಧ ಇದ್ದರೂ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಿದರು. ಇದರಿಂದ ಹಿಂದುಳಿದ ವರ್ಗದವರಿಗೆ ಶಿಕ್ಷಣದಲ್ಲಿ ಮೀಸಲಾತಿ ಸಾಧ್ಯವಾಯಿತು. ತಳ ಸಮುದಾಯದವರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಬಲಗೊಳಿಸಲು ಎಷ್ಟೇ ವಿರೋಧ ಇದ್ದರೂ ಜಾರಿಗೊಳಿಸಿದರು. ಹಿಂದುಳಿದವರಿಗೆ ಶೇಕಡಾ ಮೂವತ್ತೆಂಟರಷ್ಟು ಮೀಸಲಾತಿ ಸಿಕ್ಕಿದ್ದರೆ ಅದಕ್ಕೆ ಅರಸು ಅವರೇ ಕಾರಣ.
ಹಿಂದುಳಿದವರನ್ನು ತುಳಿಯಲು ಈಗಲೂ ನಿರಂತರ ಹುನ್ನಾರಗಳು ನಡೆಯುತ್ತಿವೆ. ನಾನು ಮುಖ್ಯಮಂತ್ರಿ ಆದ ಮೇಲೆ ಬಡವರಿಗಾಗಿ, ಮಹಿಳೆಯರಿಗಾಗಿ, ರೈತರಿಗೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿದ್ದೇನೆ. ಐದು ಗ್ಯಾರಂಟಿ ಯೋಜನೆಗಳು ಬಡವರು, ಮಹಿಳೆಯರು, ರೈತರು, ಯುವಕರ ಪರವಾಗಿವೆ. ಆದರೆ ಬದಲಾವಣೆ ಬಯಸದ ಬಡವರ ವಿರೋಧಿ ಪಟ್ಟಭದ್ರರು ಇದನ್ನು ವಿರೋಧಿಸುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ದೇಶದಲ್ಲೇ ಮೊದಲ ಬಾರಿಗೆ ನಾವು ಜಾತಿ ಗಣತಿ ಮಾಡಿದ್ದೇವೆ. ಜಾತಿ ಗಣತಿ ಮಾಡದೆ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಗತಿ ತಿಳಿಯಲು ಹಾಗೂ ಸಾಮಾಜಿಕ ನ್ಯಾಯ ಒದಗಿಸಲು ಸಾಧ್ಯವಿಲ್ಲ. ಸಾಮಾಜಿಕ ನ್ಯಾಯ ಒದಗಿಸಲು ನಾವು ನಡೆಸುತ್ತಿರುವ ಪ್ರಯತ್ನಗಳಿಂದ ಹತಾಶರಾಗಿ ನನ್ನನ್ನು ರಾಜಕೀಯವಾಗಿ ಮುಗಿಸಲು ಹುನ್ನಾರ ಮಾಡುತ್ತಿದ್ದಾರೆ. ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಮಂತ್ರಿಯಾದ ನಂತರ ಕಳೆದ ನಲವತ್ತು ವರ್ಷಗಳಲ್ಲಿ ಇಂದಿನವರೆಗೆ ನನ್ನ ಜೀವನದಲ್ಲಿ ಯಾವುದೇ ಕಳಂಕವಿಲ್ಲ. ನಾನು ಯಾವುದೇ ತಪ್ಪು ಮಾಡದಿದ್ದರೂ ಈಗ ಕಪ್ಪು ಮಸಿ ಬಳಿಯಲು ನಿರಂತರ ಪ್ರಯತ್ನ ನಡೆಯುತ್ತಿವೆ. ಅಧಿಕಾರ ಇದ್ದರೂ ಇಲ್ಲದಿದ್ದರೂ ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ನಂಬಿರುವ ಸಿದ್ಧಾಂತಗಳ ಕುರಿತು ಯಾವತ್ತೂ ರಾಜಿ ಮಾಡುವುದಿಲ್ಲ. ಅರಸು ಅವರು ಉಳುವವನೇ ಭೂಮಿಯೊಡೆಯ ಎಂದು ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ ಮಾಡಿ ಅಲ್ಪಸಂಖ್ಯಾತ ಜನರಿಗೆ ಭೂಮಿಯ ಮಾಲೀಕತ್ವ ನೀಡಿದರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರ ಭೂಮಿಯ ಹಕ್ಕನ್ನು ಖಾತ್ರಿಪಡಿಸಲು ಎಪ್ಪತ್ತೊಂಬತ್ತು ಎ ಮತ್ತು ಬಿಗೆ ಮಾಡಿರುವ ತಿದ್ದುಪಡಿಯನ್ನು ಮತ್ತೆ ಸರಿಪಡಿಸಲಾಗುವುದು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ಖರ್ಚು ಮಾಡಲು ಎಸ್ಸಿಪಿ ಟಿಎಸ್ಪಿ ಕಾಯ್ದೆಗೆ ತಿದ್ದುಪಡಿ ತಂದದ್ದು ನಮ್ಮ ಸರ್ಕಾರ. ಕೇಂದ್ರದಲ್ಲಿ ಈ ರೀತಿಯ ಕಾಯ್ದೆಯನ್ನು ಜಾರಿಗೆ ತರದೆ ಇಲ್ಲಿ ಅನುಷ್ಠಾನದ ಬಗ್ಗೆ ವಿರೋಧ ಪಕ್ಷಗಳು ಟೀಕೆ ಮಾಡುತ್ತಿವೆ. ಈ ರೀತಿ ಟೀಕಿಸಲು ಅವರಿಗೆ ಯಾವುದೇ ನೈತಿಕ ಹಕ್ಕು ಇಲ್ಲ. ದೇವರಾಜ್ ಅರಸು ಅವರಿಗೆ ಮರಣೋತ್ತರ ಭಾರತ ರತ್ನ ನೀಡಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲಾಗುವುದು. ಎಲೆಕ್ಟ್ರಾನಿಕ್ ಸಿಟಿಗೆ ದೇವರಾಜ್ ಅರಸು ಎಲೆಕ್ಟ್ರಾನಿಕ್ ಸಿಟಿ ಎಂದು ನಾಮಕರಣ ಮಾಡಲಾಗುವುದು. ಕರ್ನಾಟಕ ಏಕೀಕರಣ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದೇ ಆಗಿದ್ದರೂ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೇವರಾಜ್ ಅರಸು ಅವರು ಕರ್ನಾಟಕ ಎಂದು ನಾಮಕರಣ ಮಾಡಿದರು. ಈ ಹಿನ್ನೆಲೆಯಲ್ಲಿಯೇ ನಾವು ಕರ್ನಾಟಕ ಸಂಭ್ರಮ ವರ್ಷಾಚರಣೆ ನಡೆಸುತ್ತಿದ್ದು, ನವೆಂಬರ್ನಲ್ಲಿ ಸಮಾರೋಪ ಸಮಾರಂಭ ನಡೆಯಲಿದೆ. ಈ ಸಂದರ್ಭದಲ್ಲಿ ಕನ್ನಡ ಭುವನೇಶ್ವರಿ ಪ್ರತಿಮೆಯನ್ನು ವಿಧಾನಸೌಧದ ಮುಂಭಾಗದಲ್ಲಿ ನವೆಂಬರ್ ಒಂದರಂದು ಅನಾವರಣಗೊಳಿಸಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಕಲಬುರಗಿಯ ಕಾರ್ಮಿಕ ನಾಯಕರಾದ ಮಾಜಿ ಸಚಿವ ಎಸ್ ಕೆ ಕಾಂತಾ ಅವರಿಗೆ ಇದೇ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅರಸು ಪ್ರಶಸ್ತಿ ನೀಡಿ ಗೌರವಿಸಿದರು.
ಪ್ರಶಸ್ತಿ ಪುರಸ್ಕೃತರಾಗಿದ್ದಾರಲ್ಲ ಎಸ್ ಕೆ ಕಾಂತ, ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ ನಾನು ಅವರು ಒಟ್ಟಿಗೆ ಕ್ಯಾಬಿನೆಟ್ನಲ್ಲಿ ಇದ್ದರು. ಅವರು ಹುಟ್ಟಿದ್ದರಿಂದ ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು.
ಇವತ್ತು ಕೂಡ ಕಾರ್ಮಿಕರ ಪರವಾಗಿ ಹೋರಾಟ ಮಾಡ್ತಾರೆ. ಅವರು ನಮ್ಮ ಏಕಾಂತ ಇರೋರಿಗೆ ಕೂತಿದ್ದಾರೆ ಎದುರುಗಡೆ, ಇವರು ಕೂಡ ನಮ್ಮ ಜೊತೆ ಮಂತ್ರಿಯಾಗಿ. ಇವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ರಾಜಕಾರಣ ಮಾಡಿದಂಥವ್ರು. ಪಾಪ ಏಕಾಂತಯ್ಯನವರು ಈ ಪ್ರಾಮಾಣಿಕ ರಾಜಕಾರಣಕ್ಕೆ ಮನ್ನಣೆ ಇಲ್ಲ ಅಂತೇಳಿ ಬಿಟ್ಟೇ ಬಿಟ್ರು ರಾಜಕೀಯ. ಇವತ್ತು ಕಾಂತ ಅವರು ಅವರು ನಂಬಿದ್ದಂತ ಸಿದ್ಧಾಂತ ಏನಿದೆಯಲ್ಲ, ಆ ಸಿದ್ಧಾಂತದಲ್ಲಿ ರಾಜಿ ಆಗಿಲ್ಲ, ರಾಜಿ ಆಗದು ಇಲ್ಲ. ಈ ವರ್ಷ ಕಮಿಟಿಯವರು ಒಳ್ಳೆ ಒಳ್ಳೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ದೇವರಾಜ ಅರಸು ಪ್ರಶಸ್ತಿಗೆ ಸೂಕ್ತ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ನಾನು ಇದರಲ್ಲಿ ಕಮಿಟಿನಲ್ಲಿ ಕೈ ಹಾಕಿಲ್ಲ. ಏನಪ್ಪ ತಂಗಡಿಗೆ ಕೈ ಹಾಕಿಲ್ಲ. ಕಾಂತನ ಆಯ್ಕೆ ಮಾಡಿರೋದು ನೋಡಿ ಬಹಳ ಸಂತೋಷ ಆಗಿದೆ. ಒಬ್ಬ ಕಾರ್ಮಿಕ ನಾಯಕನಾಗಿ ಸಮಾಜವಾದಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ, ಸಮಾಜವಾದಿ ಚಿಂತನೆಯಿಂದ ಮೈಗೂಡಿಸ್ಕೊಂಡಿರ್ತಕ್ಕಂಥ ಕಾಂತ ದೇವರಾಜ ಅರಸು ಏನು ಆ ಸಾಮಾಜಿಕ ನ್ಯಾಯದ ಹರಿಕಾರ ಅಂತಾರಲ್ಲ, ಆ ಹರಿಕಾರರ ಪ್ರಶಸ್ತಿಗೆ ಯೋಗ್ಯ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಕಾಂತ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಎಂಬತ್ತಾರು ವರ್ಷ ಕಾಂತನ್ ಕೇಳಿದೆ ನಾನು, ಎಷ್ಟಪ್ಪ ವಯಸ್ಸು ಈಗ ಕಾಂತನ್ಗೆ? ಎಂಬತ್ತಾರು ವರ್ಷ, ನನಗಿಂತ ಹತ್ತು ವರ್ಷ ದೊಡ್ಡವರು. ನನಗೆ ಆ ಎಪ್ಪತ್ತೇಳು ಆಗಬೇಕು, ಎಂಟು ವರ್ಷ ದೊಡ್ಡವರು. ನನಗೆ ಎಪ್ಪತ್ತೆಂಟು ವರ್ಷ ಕಾಲಿಟ್ಟಿದ್ದೀನಿ. ಹಸು ನಮ್ಮ ಹೊರಟಿನೂ ಕೂಡ ನನ್ನ ಸಮಕಾಲೀನ ಇರಬೇಕು ಅಂತ ಅನ್ಸುತ್ತೆ ಸರ್ ಎಲ್ಲ. ಬಟ್ ನನಗಿಂತ ಆರೋಗ್ಯವಾಗಿದ್ದಾನೆ.
ಕೊಟ್ಟಿರಿ. ಒಬ್ಬ ಕಾರ್ಮಿಕ ಹೋರಾಟಗಾರ, ಕಾರ್ಮಿಕ ವ್ಯಕ್ತಿ, ಕಾರ್ಮಿಕ ಸಲ ಬಹಳಷ್ಟು ಬಡದಾಡಿ ಬಂದವ. ನಮ್ಮ ನೆನಪಿದೆ, ಅವಾಗ ನಾವೆಲ್ಲ ಹೊಸ್ತಾ ಬಂದಾಗ ಭಾಳ ಓಡಾಡಿದ, ಅಲ್ಲೇ ಇಲ್ಲೇ ಮುಖ್ಯಮಂತ್ರಿ ಚೇಂಬರ್ಗೆ ಹೋಗೋದು, ಆ ಕಡೆ ಹೋಗೋದು, ಮಂತ್ರಿಗಳ ಕಡೆ ಹೋಗೋದು, ಹೌದು ಹುಡುಗರಿದ್ದಾಗ ಬಂದಿದ್ದೀವಿ ಅಂತಿತ್ತು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ರು. ಕಾಂತಾ ನೆನಪಿರ್ಬೇಕು ಅನಿಸ್ತೈತೆ ನನಗೆ. ನಾವು ಅಲ್ಲೆಲ್ಲ ಅವ್ರು ಮುಖ್ಯಮಂತ್ರಿ ಇದ್ರಾಗಿ ಹೋಗಿದ್ದಾಗ ಅವ್ರ ಕೆಲಸಕ್ಕೆ ಕಾಂತ ನೀವು ಕಾರ್ಮಿಕ ಮಂತ್ರಿ ಆಗೋದು ಬೇಡ ಅಂತಂದ್ರು. ಕೈ ನನಗೆ ಅದ ಬೇಕು ನೋಡಿ, ನೀವು ಭಾಳ ಆಶ್ವಾಸನೆ ಕೊಟ್ಟಿರ್ತೀರಿ, ನಾಳೆ ಹಣಕಾಸು ಅದು ಎಲ್ಲ ಪ್ರಾಬ್ಲಮ್ ಆಕ್ಕವ, ನಾಳೆ ಅನ್ಪಾರ್ಲಿಮೆಂಟ್ ಅನ್ ಅನ್ಪಾಪ್ಯುಲರ್ ಆಗಬಾರ್ದು, ನೀವು ಬೇರೆ ಯಾವ ನಿಂತು ಕೇಳ್ಕೋದಿಲ್ಲ, ಎಲ್ಲ ನನಗೆ ಅದು ಕೊಟ್ಟನ್ನ ಕೊಡಿ, ಕೊಡ್ಲಿಕ್ಕೆ ನಾವು ಹಣ್ಣು ಅಂತ ಹೊರಟು ಬಿಡ್ರು. ಕರಿ ಕರಿ ಅವ್ರು ಕೈ ಕೈ ನಾನು ನನ್ನ ಮೆದುಳಿಗೆ ಆಗುತ್ತದೆ ಮುಖ್ಯಮಂತ್ರಿ ಇದ್ದಾಗ. ಹಂಗ ಇವತ್ತು ಕಾಂತಾ ಅವರಿಗೆ ಕರ್ನಾಟಕ ಸರ್ಕಾರ ಇವತ್ತೇನು ಈ ಕಾರ್ಮಿಕ ಮುಖಂಡ ಅಂತ ಇವ್ರಿಗೊಂದು ಅವಾರ್ಡ್ ಕೊಡ್ತೀವಿ. ಅವಾರ್ಡ್ ಕೊಟ್ಟ ಕರ್ನಾಟಕ ಸರ್ಕಾರಕ್ಕೆ ಒಂದು ದೊಡ್ಡದಾದಂಥ ಗೌರವ ಅಂತ ಹೇಳಿ, ಕರ್ನಾಟಕ ಸರ್ಕಾರಕ್ಕೆ ಗೌರವ, ಕಾಂತಾವರಿಗಲ್ಲ, ಕಾಂತಾವರಿಗೆ ಸರ್ಕಾರಕ್ಕೆ ಗೌರವ. ಇಂಥವ್ರ ಹುಡುಗಿ, ಎಲ್ಲೋ ಇದ್ದಂಥವ್ರ ಹುಡುಗಿ, ಯಾರು ನೆನಪು ಮಾಡ್ಲಾರ್ದಂಥ ವ್ಯಕ್ತಿಯನ್ನು ಹುಡುಗಿ ಇವತ್ತ ಜನಸಾಮಾನ್ಯರಲ್ಲಿ ಇರ್ತೈತಿ, ಆದ್ರೆ ಆಳುವವ್ರ ಕಡೆ ಇರುವುದಿಲ್ಲ. ಅವ್ರವ್ರು ನೋಡಿ, ನಮ್ಮವ್ರು ನೋಡಿ, ನಿಮ್ಮವ್ರು ನೋಡಿ ಅಂತಿರ್ತಾರೆ. ಮುಖ್ಯಮಂತ್ರಿ ನಾ ವಿನಂತಿ ಸಲ್ಲಿಸ್ತೀನಿ, ಒಬ್ಬ ಯೋಗ್ಯವಾದಂಥ ಮನುಷ್ಯನಿಗೆ ಯೋಗ್ಯವಾದಂಥ ಅವಾರ್ಡ್ ಕೊಟ್ಟಿಲ್ಲ, ನಿಮಗೆ ನಾನು ನಿಮ್ಮ ಸಂಪುಟಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೇನು ಆ ಕಮಿಟಿಯಲ್ಲಿದ್ದರು, ಆ ಕಮಿಟಿಯಲ್ಲಿದ್ದವರು ನಮ್ಮ ಎಕ್ಸ್ ವೈಸ್ ಚಾನ್ಸಲರು ಮಲ್ಲಿಕಾ ಗಂಟಿ ಬೇರೆ ಬೇರೆ ಇದ್ರು. ಅವರೆಲ್ಲ ಬಹಳ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡೋ, ಪ್ರಾಮಾಣಿಕವಾಗಿ ಮಾಡಿ, ಪ್ರಾಮಾಣಿಕವಾದಂಥ ವ್ಯಕ್ತಿಯನ್ನು ಹುಡುಕಿ ಪ್ರಾಮಾಣಿಕವಾದಂಥ ಅವಾರ್ಡ್ ಕೊಟ್ಟರೆ ಇದರಲ್ಲಿ ನಿಮ್ಮ ರಾಷ್ಟ್ರಪತಿ ಪದಕ, ರಾಜ್ಯ ಪದಕ ಇವೆಲ್ಲದಕ್ಕಿಂತ ಮುಖ್ಯವಾದಂಥ ಇದು ಏನು ಬಹುಮಾನ ಅಂದ್ರೆ ಕಾಂತಾವರಿಗೆ ಕೊಟ್ಟ ಯೋಗ್ಯ ಮನುಷ್ಯನಿಗೆ ಯೋಗ್ಯವಾದಂಥ ಬಹುಮಾನ ಕೊಟ್ಟಂತ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಿನ್ನೆಲೆಯಲ್ಲಿ ಕಾಂತಾವರಿಗೆ ನಾವು ನೋಡಿದ್ವಿ, ಅವಾಗ ನೋಡಿದಾಗ ಸ್ವಲ್ಪ ಕೂದಲೆಲ್ಲ ಕರಗಿದ್ರು. ಎಂಬತ್ತಾರು ವರ್ಷಕ್ಕೆ ಅವ್ರಿಗೆ, ಎಂಬತ್ತಾರು ವರ್ಷ ತರುಣ ಇನ್ನೂ ಈ ರೀತಿ ಇದ್ದಾರೆ. ನಾ ಅಂದೆ, ಅವ್ರು ಏನ್ ನೀವು ಐದು ಲಕ್ಷ ಕೊಡ್ತೀರಿ, ನಾ ಮೊದಲೇ ಹೇಳಿದ್ದೆ, ಕಾಂತಾವ್ರಿಗೆ ಬಂದು ಇಟ್ಕೊಳ್ಬೇಕಾರೆ ಆ ದುಡ್ಡನ್ನು ವಾಪಸ್ ಸರ್ಕಾರ ಕೊಡ್ತಾರೆ ನೋಡಿದ್ದೆ, ಅವ್ರು ಹಂಗೆ ಹೇಳ್ಬಿಟ್ರು. ಅಂದ್ರೆ ಅವ್ರಿಗೆ ಗೊತ್ತಿದೆ ನನಗೆ ಅವ್ರ ನೇಚರ್. ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಖಂಡಿತವಾಗಿ ನಾನು ಕಾಂತಾ ಅವರಿಗೆ ಮತ್ತು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಈ ಸಭೆಯಲ್ಲಿ ಒಂದು ಭಾಗವಹಿಸ್ಬೇಕಂತ ಉದ್ದೇಶ. ಅಂದಿನ ಕಾಲದಲ್ಲಿ ಹೋರಾಟ ಮಾಡಿದವರನ್ನ ನಾವು ಇವತ್ತು ನೆನೆಸ್ಕೊಳ್ತೀವಿ. ಇವತ್ತು ಹೋರಾಟ ಮಾಡಿದವ್ರನ್ನ ನೆನೆಸ್ಕೊಳ್ಳೋ ಕಾಲ ಬಹಳ ಕಷ್ಟ.
ಮಾಡಿ ಈ ದೇಶದ ಜನರಿಗೆ ಕರ್ನಾಟಕಕ್ಕೆ ಮೊದಲನೇ ವ್ಯಕ್ತಿಯಾಗಿ ಬಹಳಷ್ಟು ಕೆಲಸವನ್ನು ಅವರು ಮಾಡಿ ಇವತ್ತಿನ ದಿವಸ ನಾವು ಎಲ್ಲರೂ ನೆನೆಸ್ಕೊಳ್ತಕ್ಕಂಥದ್ದು ಕರ್ನಾಟಕ ಸರ್ಕಾರದ ವತಿಯಿಂದ ಇವತ್ತು ಅವರು ಆಚರಣೆ, ಜಯಂತಿ ಆಚರಣೆ ಮಾಡ್ತಾ ಇದ್ವಿ. ಇದು ನಾವು ಯಾವಾಗಲೂ ನೆನೆಸ್ಕೊಳ್ತಕ್ಕಂಥ ಪರಿಸ್ಥಿತಿ ಇದೆ. ಆಗ ಎಷ್ಟು ಕಷ್ಟದ ದಿನಗಳಿರ್ಬೋದು ಎಪ್ಪತ್ತನೇ ದಶಕದಲ್ಲಿ. ಕೃಷಿ ಕಾರ್ಮಿಕರಿಗೆ ಯಾವ ನ್ಯಾಯ ಸಿಗ್ತಾ ಇರಲಿಲ್ಲ. ಅಲ್ಲಿ ಜಾಗೀರ್ದಾರ್, ದೇಶಪಾಂಡೆ ಅಂತ ಎಲ್ಲ ದೊಡ್ಡ ದೊಡ್ಡ ಜಮೀನ್ದಾರರೇ ಆ ಕಾಲದಲ್ಲಿ ಇರ್ತಿದ್ರು. ಅಂಥ ಕಾಲದಲ್ಲಿ ಈ ಸಮಾಜದ ಕೆಟ್ಟ ವ್ಯವಸ್ಥೆಯನ್ನು ಎದುರಿಸ್ಕೊಂಡು ಲ್ಯಾಂಡ್ ಇದು ಭೂ ಸುಧಾರಣೆ ಕಾಯ್ದೆ, ಉಳುವಣೆ ವಲಯ, ಎಷ್ಟೋ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರ ವಲಯದಲ್ಲಿ ಬಹಳಷ್ಟು ಕೆಲಸ ಮಾಡಿ ಇವತ್ತು ಇಡೀ ದೇಶ, ಇಡೀ ಕರ್ನಾಟಕಕ್ಕಲ್ಲ ದೇಶಕ್ಕೆ ಒಂದು ಆದರ್ಶವಾದಂಥ ನೀತಿಯನ್ನು ಅಳವಡಿಸಿ ಅದನ್ನು ಕಾನೂನಾತ್ಮಕವಾಗಿ ಅದನ್ನು ಜಾರಿಗೆ ತಂದಿರತಕ್ಕಂಥ ಮಹಾನ್ ವ್ಯಕ್ತಿಯ ಇವತ್ತಿನ ಜಯಂತಿಗೆ ದಿವಸ ನನಗೆ ಈ ಸರ್ ಇಲ್ಲಿಯ ಸರ್ಕಾರ, ನಾನು ಎಲ್ಲೋ ಬಿದ್ದವನು, ನನಗೆ ಕರ್ಕೊಂಡು ಬಂದು ಸಿದ್ದರಾಮಯ್ಯ ಸರ್ಕಾರವರು ನನಗೆ ಒಂದು ಕಾಣಿಕೆ ಇವತ್ತು ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಮನಸ್ಸು, ನಾನು ವಿಚಾರ ಮಾಡಿದಾಗ ನನಗೆ ಅರ್ಹತೆ ಇದೆಯಾ ಅಂತಕ್ಕಂಥದ್ದು ನೋಡಿದಾಗ ನಾನು ಬಹಳ ಸಣ್ಣವನಿದ್ದೀನಿ, ಇನ್ನೂ ನನಗೆ ಬಹಳಷ್ಟು ಕೆಲಸ ಮಾಡಬೇಕಾಗಿದೆ ಅಂತಕ್ಕಂಥದ್ದು ನನ್ನ ಮನಸ್ಸಿನಲ್ಲಿ ಕೂಡ ಇದೆ. ಈ ವಿಷಯದಲ್ಲಿ ಇವತ್ತಿನ ದಿವಸ ಇಂಥ ಪ್ರಗತಿಪರ ಕೆಲಸ ಮಾಡ್ತಕ್ಕಂಥದ್ದು, ಇವತ್ತು ಜಾತಿ ಪದ್ಧತಿ ತೆಗೆದು ಹಾಕೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ದೇಶ ಒಂದು ಅಪ್ಪಟ ಜಾತಿವಾದಿ ರಾಷ್ಟ್ರ, ಇದು ಎಂದೂ ಇಲ್ಲಿ ನ್ಯಾಯ ಸಿಗಲಿಲ್ಲ. ಆಮೇಲೆ ಇಲ್ಲಿ ಒಂದು ಜಾತಿ ಇನ್ನೊಂದು ಕಾಲು ಜಾತಿ ಕಾಲು ಜೊಗ್ತಾನೆ ಇರ್ತದೆ, ಇದು ಯಾರಿಗೆ ಮ್ಯಾಲ ಬರ್ಬಿಡೋದಿಲ್ಲ, ಮೇಲಿನವರು ಮೇಲೆ ಉಳಿತಾರೆ, ಕೆಳಗಿನವರು ಕೆಳಗೆ ಉಳಿತಾರೆ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ಈಗ ಡಿ ದೇವರಾಜ ಅರಸರವರು ಆ ಎಪ್ಪತ್ತೆರಡನೇ ಆ ವೇಳೆದಾಗ ಬಹಳಷ್ಟು ಕಷ್ಟಪಟ್ಟು ಎಷ್ಟೋ ಸಮಾಜದ ಜನರಿಗೆ ಮತ್ತು ವ್ಯವಸ್ಥೆಗೆ ಎದುರಿಸಿಕೊಂಡು ಈ ಕಾನೂನುಗಳನ್ನು ಮಾಡಿದ್ದಾರೆ ಅಂಥದ್ದು ಅವರನ್ನು ಎಷ್ಟು ನೆನೆಸ್ಕೊಂಡ್ರು ಕೂಡ ಕಡಿಮೆ ಅಂತ ಹೇಳ್ತಾ, ನನಗೆ ಇವತ್ತು ಈಗ ಈ ಸನ್ಮಾನ ಮಾಡಿದ್ದು.